ಸ್ವಾಭಿಮಾನಿ ಜನತಾಪಕ್ಷ ಮಾಲೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೆನಪಿನಲ್ಲಿ ಸಮಾಜ ಸೇವಕರಾದ ಹೂಡಿ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ಬೆಂಗಳೂರಿನ ಪ್ರತಿಷ್ಠಿತ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ನುರಿತ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ, ಶಸ್ತ್ರಚಿಕಿತ್ಸೆ ಹಾಗೂ ರಕ್ತದಾನ ಶಿಬಿರ ನಡೆಯಿತು. ಮಾಲೂರಿನ ವೈಟ್ ಗಾರ್ಡನ್ ಮೋದಿ ನಿವಾಸದ ಮುಂದೆ ಇಂದು ಉಚಿತ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಆಯೋಜಕರಾದ ಹೂಡಿ ವಿಜಯಕುಮಾರ್ ಮಾತನಾಡಿ, ಸ್ತ್ರೀರೋಗ ಮತ್ತು ಪ್ರಸೂತಿ, ಮೂಳೆ ಮತ್ತು ಕೀಲು ನೋವು ತಪಾಸಣೆ, ಪಿತ್ತಕೋಶ ತಪಾಸಣೆ, ಹೃದಯ ರೋಗ, ಮೂತ್ರಪಿಂಡ ತಪಾಸಣೆ, ಕಣ್ಣು ಮತ್ತು ನರರೋಗ ಸಮಸ್ಯೆಗಳಿಗೆ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ನೀಡಲಾಗುವುದೆಂದರು. ಕಾರ್ಯಕರ್ತರು ಮನೆ ಮನೆಗೂ ತೆರಳಿ ವಿಷಯವನ್ನು ಮುಟ್ಟಿಸಿ ಶಿಬಿರವನ್ನು ಯಶಸ್ವಿಯಾಗಿಸಿದ್ದಾರೆ. ಈಗಾಗಲೇ ಸುಮಾರು ಸಾವಿರಕ್ಕೂ ಹೆಚ್ಚು ಮಂದಿಗೆ ತಪಾಸಣೆಗೊಳಗಾಗಿದ್ದು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನತೆ ಆಗಮಿಸಲಿದ್ದು, ಎಲ್ಲ ರೀತಿಯ ಕಾಯಿಲೆಗಳ ತಪಾಸಣೆಗೆ ನುರಿತ ತಜ್ಞರಿಂದ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಲಾಗುತ್ತಿದೆ. ಶಸ್ತ್ರಚಿಕಿತ್ಸೆ ಜರೂರಿರುವ ತಪಾಸಣಾ ಆಸಕ್ತರಿಗೆ ಉಚಿತ ಸೌಲಭ್ಯ ಒದಗಿಸಲಾಗುವುದು ಮತ್ತು ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಪ್ರಥಮ ಆದ್ಯತೆ ನೀಡಿ ಪಿಕಪ್ ಮತ್ತು ಡ್ರಾಪ್ ಅವರ ಊರಿಗೆ ಉಚಿತ ಸಾರಿಗೆ ಸೌಲಭ್ಯವಿರುತ್ತದೆ ಎಂದರು. ಮೊದಲ ಹಂತವಾಗಿ ಮಾಲೂರಿನಲ್ಲಿ ಶಿಬಿರ ನಡೆಯುತ್ತಿದ್ದು, ಪ್ರತಿ ಶನಿವಾರ ಮತ್ತು ಭಾನುವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆರೋಗ್ಯ ಶಿಬಿರಗಳನ್ನು ನಡೆಸಲಾಗುವುದು. ಕಾರ್ಯಕ್ರಮ ನಡೆಯುವ ಸ್ಥಳ ಮತ್ತು ದಿನಾಂಕವನ್ನು ಎರಡು ದಿನ ಮೊದಲೇ ಗ್ರಾಮಸ್ಥರಿಗೆ ತಿಳಿಸಲಾಗುವುದು. ಮಾಲೂರು ತಾಲೂಕಿನ ಜನತೆ ಇದರ ಸಂಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದು ವಿನಂತಿಸಿದರು.
ಪ್ರತಿಯೊಬ್ಬರು ಮುಖಂಡರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮ ನಮ್ಮ ಜನಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿನಲ್ಲಿ ಮಾಡ್ತಾ ಇದ್ದೀವಿ.
ಏನೇನೆಲ್ಲ ಒಂದು ಅನುಕೂಲ ಸಿಗ್ತಾ ಇದೆ ಜನರಿಗೆ?
ಸುಮಾರು ನೂರರಿಂದ ನೂರೈವತ್ತು ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ಇದೆ. ಆ ಒಂದು ಚಿಕಿತ್ಸೆಯಲ್ಲಿ ಯಾರಿಗೇನು ಸಮಸ್ಯೆ ಕಂಡು ಬಂದಲ್ಲಿ ಅವ್ರಿಗೆ ಇಲ್ಲಿ ಟೆಂಪ್ರರಿನಲ್ಲಿ ಅವರು ಚೆಕಪ್ ಮಾಡ್ತಾರೆ. ಏನು ಸಮಸ್ಯೆ ಕಂಡು ಬಂದರೆ ಅವರು ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಕರ್ಕೊಂಬಂದು ಬಿಡೋಂಥದ್ದಿದೆ. ಹಾಗೇನೆ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಕೂಡ ಹೆಡ್ ಕ್ವಾರ್ಟರ್ಗಳಲ್ಲಿ ಈ ಒಂದು ಕಾರ್ಯಕ್ರಮ ಮುಂದಿನ ಶನಿವಾರ ಭಾನುವಾರ ಇದನ್ನ ಕಾರ್ಯಕ್ರಮ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ತಿಳಿಸೋಂಥದ್ದಾಗುತ್ತೆ. ನಮ್ಮ ಮಾಲೂರು ತಾಲೂಕು ಜನರು ಪ್ರತಿಯೊಬ್ಬರು ಈ ಒಂದು ಅವಕಾಶನ ಬಳಸ್ಕೊಬೇಕಂತ ನಾನು ನಾನು ವಿನಂತಿ ಮಾಡ್ಕೊಂತೀನಿ.
ಅಲ್ಲ ಸರ್, ಪ್ರತಿ ಗ್ರಾಮ ಪಂಚಾಯತಿನೂ ಭಾನುವಾರ ಭಾನುವಾರ ಮಾತ್ರ ಇಲ್ಲ ಎಲ್ಲ ವಾರ ವಾರ ವಾರಕ್ಕೆ ಒಂದೊಂದು ಪಂಚಾಯತಿನ ಸರ್?
ಭಾನುವಾರ ಶನಿವಾರ ವಾರಕ್ಕೆ ಒಂದೊಂದು ಪಂಚಾಯತಿ, ಶನಿವಾರ ಭಾನುವಾರ ವಾರಕ್ಕೊಂದು ಪಂಚಾಯತಿನಲ್ಲಿ ಈ ಒಂದು ಕ್ಯಾಂಪ್ ಆಗುತ್ತೆ. ಆ ಒಂದು ಪಂಚಾಯತಿನಲ್ಲಿ ವಿಷಯ ಒಂದು ಮೂರು ದಿವಸಕ್ಕೆ ಮುಂಚೆನೆ ವಿಷಯ ತಿಳಿಸಂತದಾಗುತ್ತೆ. ನಮ್ಮ ಮುಖಂಡರುಗಳಾಗ್ಲಿ ಮತ್ತೆ ಗ್ರಾಮಸ್ಥರಾಗ್ಲಿ ಯಾರೋ ಒಬ್ರು ವಿಚಾರನ ಅವ್ರಿಗೆ ತಲುಪಿಸಂತದಾಗುತ್ತೆ. ಅಂತ ಟೈಮಲ್ಲಿ ಹೆಡ್ ಕ್ವಾರ್ಟರ್ ಈ ಒಂದು ಕಾರ್ಯಕ್ರಮ ಮಾಡ್ತೀವಿ. ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಬಸ್ ವ್ಯವಸ್ಥೆ ಆಗಿರುತ್ತೆ. ಅವ್ರು ಕರ್ಕೊಂಬಂದು ಟ್ರೀಟ್ಮೆಂಟ್ ಚೆಕಪ್ ಕರ್ಕೊಂಡ್ ಮುಗಿಸ್ಕೊಂಡು ಅವ್ರು ಕರ್ಕೊಂಡು ಹೋಗಿ ಬಿಡೋಂಥ ವ್ಯವಸ್ಥೆಗಳೆಲ್ಲ ಇರುತ್ತೆ.
ಸರ್, ಇದು ಇದು ಸರ್, ಒಂದು ನಿಮಿಷ.
ಉದ್ಘಾಟನೆ ಎಲ್ಲಿಂದ ಆಗುತ್ತೆ ಸರ್?
ಉದ್ಘಾಟನೆ ಮಾಲೂರು ತಾಲೂಕಲ್ಲಿ ಇವತ್ತೇನು ಉದ್ಘಾಟನೆ ಮಾಡಿದೀವೋ ಇದೇ ಉದ್ಘಾಟನೆ.
ಅಲ್ಲ, ಗ್ರಾಮ ಪಂಚಾಯತಿ ಲೆವೆಲ್.
ಪ್ರತಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್, ಯಾವ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಅಂತ ಹೇಳ್ಬಿಟ್ಟು ಇಲ್ಲಿ ಇನ್ನೂ ನಗರದಲ್ಲಿ ಮೂರ್ನಾಲ್ಕು ದಿವಸ ಆಗುತ್ತೆ. ಈ ಮೂರ್ನಾಲ್ಕು ದಿವಸ ಆದ್ಮೇಲೆ ನಾವು ನಿಗದಿ ಮಾಡ್ತೀವಿ ಯಾವ ಯಾವ ದಿವಸ ಯಾವ ಪಂಚಾಯತಿ ಅಂತ ನಿಗದಿ ಮಾಡ್ತೀವಿ. ಒಂದು ವಾರಕ್ಕೆ ಮುಂಚೆನೆ ಮೂರ್ನಾಲ್ಕು ದಿವಸಕ್ಕೆ ಮುಂಚೆ ನಿಗದಿ ಮಾಡ್ತೀವಿ. ಅವಾಗ ಜನಕ್ಕೆಲ್ಲ ತಿಳಿಸಂತದ್ದಾಗುತ್ತೆ.
ಸರ್, ಈಗ ತಾಲೂಕಲ್ಲಿ ತುಂಬ ಸುಮಾರು ತ- ಸಾಕಷ್ಟು ಹೆಲ್ತ್ ಚೆಕಪ್ ಕ್ಯಾಂಪ್ಸ್ ಆಗಿದೆ, ಎಲ್ಲ ಆಗಿದೆ. ಆದರೆ ಉಡಿ ವಿಜಯ್ ಕುಮಾರ್ ಅವರು ಅದು ತುಂಬ ಹೊರೆ ಆಗಲ್ವಾ? ಈ ರೀತಿ ಈ ರೀತಿ ಹೃದ್ರೋಗ ಆಗಿರ್ಬೋದು, ತುಂಬ ಕಾಸ್ಟ್ಲಿ ಟ್ರೀಟ್ಮೆಂಟ್ ಕೂಡ ಫ್ರೀಯಾಗಿ ಕೊಡ್ತೀವಿ ಅಂತಿದ್ದಾರೆ. ಇದು ಹೊರೆ ಆಗಲ್ವಾ ಯಾವ ರೀತಿ ಅನ್ನೋದು?
ನೋಡಿ, ಇದು ನಮ್ಮ ಸಹ್ಯಾದ್ರಿ, ನಮ್ಮ ಸಪ್ತಗಿರಿ ಆಸ್ಪತ್ರೆ ಅವರು ಪ್ರತಿಯೊಬ್ಬರು ಆಸ್ಪತ್ರೆಯವರು ಹೆಲ್ತ್ ಕ್ಯಾಂಪ್ಗಳು ಮಾಡ್ತಾರೆ.
ಸಪ್ತಗಿರಿ.
ಅವರವರ ಒಂದು ಹೆಲ್ತ್ ಕ್ಯಾಂಪ್ ಅಲ್ಲಿ ಏನು ಅವರ ಆಸ್ಪತ್ರೆ ಬ್ರ್ಯಾಂಡು, ಅವರು ಆಸ್ಪತ್ರೆಗೆ ಅನುಕೂಲ ಆಗೋದಕ್ಕೋಸ್ಕರ ಮಾಡ್ತಾರೆ ಕೆಲವರೆಲ್ಲ. ಸಪ್ತಗಿರಿ ಆಸ್ಪತ್ರೆ ಅವರು ಎಲ್ಲಿದ್ದಾರೆ? ಸಪ್ತಗಿರಿ ಆಸ್ಪತ್ರೆಯವರು ನಮ್ಮ ಹತ್ರ ಬಂದು ಈ ಒಂದು ಹೆಲ್ತ್ ಕ್ಯಾಂಪ್ನ ನಾವು ಮಾಡ್ತೀವಿ ಅಂತ ಕೇಳಿದಾಗ ನಾನು ಮೊದಲು ಅವರಿಗೆ ಅವ್ರ ಹತ್ರ ಮಾತಾಡಿದೇ ಇದೆ, ಹೆಲ್ತ್ ಹೆಲ್ತ್ ಚೆಕಪ್ ಫ್ರೀ ಮಾಡ್ತೀರಾ, ಹೆಲ್ತ್ ಅಲ್ಲಿ ಸಮಸ್ಯೆ ಬಂದಾಗ ಏನ್ ಮಾಡ್ತೀರಾ ಅಂತ ಕೇಳಿದಾಗ ಫ್ರೀಯಾಗಿ ಮಾಡ್ತೀರಾ ನಮ್ಮ ತಾಲೂಕಲ್ಲಿ ಹೇಳಿ ನಾವು ಅದಕ್ಕೆ ಸಹಕಾರ ಕೊಡ್ತೀವಿ ಅಂದಾಗ ಅವ್ರು ಒಪ್ಕೊಂಡಿದ್ದಾರೆ. ಸುಮಾರು ನಾಲ್ಕೈದು ಆಸ್ಪತ್ರೆಗಳು ಇದೇ ತರ ಬಂದಾಗ ಯಾರು ಒಪ್ಲಿಲ್ಲ, ಚೆಕಪ್ ಮಾತ್ರ ಫ್ರೀ ಅಂತಾರೆ ಅಷ್ಟೇ. ಆದ್ರೆ ಸಪ್ತಗಿರಿ ನಮ್ಮ ಸಪ್ತಗಿರಿ ಆಸ್ಪತ್ರೆಯವರು ಏನೇ ಸಮಸ್ಯೆಗಳಿದ್ರೆ, ಸಣ್ಣ ಪುಟ್ಟ ಸಮಸ್ಯೆಗಳಾಗಲಿ, ದೊಡ್ಡ ಮಟ್ಟದಲ್ಲಿ ಕ್ಯಾನ್ಸರ್ ಆಗಿರ್ಬೋದು, ಹೆರಿಗೆಯಿಂದ ಹಿಡಿದು ಕ್ಯಾನ್ಸರ್ ವರ್ಗು ಫ್ರೀ ಚೆಕಪ್ ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾರೆ. ಆ ಉದ್ದೇಶದಲ್ಲಿ ಸಣ್ಣ ಪುಟ್ಟ ಖರ್ಚುಗಳು ಅನ್ನೋದು ಬರುತ್ತೆ. ಈಗ ಮೂಳೆ ಮುರಿದೋಗಿರುತ್ತೆ, ಮೂಳೆ ಮುರಿದೋದ್ರೆ ಅದಕ್ಕೊಂದು ಬೋಲ್ಟ್ ಹಾಕ್ಬೇಕಾದ್ರೆ ಅದಕ್ಕೆ ಸಣ್ಣ ಪುಟ್ಟ ಖರ್ಚುಗಳು ಅವರು ಕಟ್ಕೊಡ್ಬೇಕಾಗುತ್ತೆ. ಆದ್ರೆ ಇವಾಗ I C ಬೇಕು, I C ನಲ್ಲಿ ಇವತ್ತು ಇಪ್ಪತ್ತೈದು ಸಾವಿರ ಪರ್ ಡೇ, ಇಪ್ಪತ್ತೈದರಿಂದ ಐವತ್ತು ಸಾವಿರ ಇರುತ್ತೆ, ಅಂಥದ್ದೆಲ್ಲ ಫ್ರೀ. ಆ ಉದ್ದೇಶದಲ್ಲಿ ನಾವು ಅವ್ರ ಹತ್ರ ಮಾತಾಡಿ ಕನಿಷ್ಠ ಒಂದು ಎಪ್ಪತ್ತು ಪರ್ಸೆಂಟ್ ಆದ್ರೂ ಜನರಿಗೆ ಇದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ಇವತ್ತು ಸುಮಾರು ಜನ ನಮ್ಮ ಮಾಲೂರು ತಾಲೂಕಿಂದ ನಮಗೆ ಬರುವಂತ ಕರೆಗಳೆಲ್ಲಾನು ಮಣಿಪಾಲ್ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗ್ತಾರೆ. ಬಿಲ್ಗಳು ಕಟ್ಟಕ್ ಆಗದಿರ ಹತ್ತು ಸಾವಿರ, ಹತ್ತು ಲಕ್ಷ, ಹದಿನೈದು ಲಕ್ಷ ಬಿಲ್ಗಳಾಗಿರುತ್ತೆ, ಬಿಲ್ ಕಟ್ಟಕ್ಕಾಗಲ್ಲ ಅಂತ ಪರಿಸ್ಥಿತಿನಲ್ಲಿ ನಮಗೆಲ್ಲ ಫೋನ್ಗಳು ಮಾಡ್ತಾರೆ. ಅವೆಲ್ಲ ನೋಡಿದ್ರೆ ತುಂಬಾ ನೋವಾಗುತ್ತೆ. ಆ ಉದ್ದೇಶದಲ್ಲಿ ಇವತ್ತಿನ ದಿವಸ ಈ ಒಂದು ಆರೋಗ್ಯ ಶಿಬಿರನ ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಸಪ್ತಗಿರಿ ಹಾಸ್ಪಿಟಲ್ ಆಡಳಿತ ಮಂಡಳಿ ಸಹ ಹೇಳಿ ಅವರು ಹೇಳಿದ್ದಾರೆ, ಈ ಹೂಡಿ ವಿಜಯಕುಮಾರ್ ಮುಖಾಂತರ ಬಂದರೆ ಎಲ್ಲ ಯಾವುದೇ ಆ, ದೊಡ್ಡ ಚಿಕಿತ್ಸೆ ಆದರೂ ಫ್ರೀಯಾಗಿ ಉಚಿತವಾಗಿ ಮಾಡ್ಕೊಡ್ತೀವಿ ಅನ್ನೋದು.
ನಮ್ಮ ಮಾಲೂರು ತಾಲೂಕ್ ಜನರು ಯಾರೇ ಹೋಗಿ ಮಾಲೂರು ತಾಲೂಕ್ ಜನ ಅಂತಂದ್ರೆ ಅವರು ಫ್ರೀಯಾಗಿ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಆ ಉದ್ದೇಶದಲ್ಲಿ ಅವರು ಸಣ್ಣ ಪುಟ್ಟ ಏನಾದರೂ ಫ್ರೀ ಅಂದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಫ್ರೀಯಾಗಿ ಅವರು ಮಾಡೋ ಜವಾಬ್ದಾರಿ ಅವರು ಒಪ್ಕೊಂಡಿದ್ದಾರೆ. ಸಣ್ಣ ಪುಟ್ಟ ಕೆಲವು ಆಗೋದಿಲ್ಲ, ಟ್ರೀಟ್ಮೆಂಟ್ ಇರಲ್ಲ ಅಲ್ಲಿ, ಆ ಉದ್ದೇಶಕ್ಕೆ ಬೇರೆ ಕಡೆ ಹೋಗ್ಬೇಕು ಅಂತ ಇರುತ್ತೆ, ಅಂತ ಬೇರೆ ಕಡೆ ಹೋಗ್ಬೇಕು. ಇಲ್ಲಿ ಇವ್ರ ಹತ್ರ ಏನು ಏನೆಲ್ಲ ಇದೆ ಅವೆಲ್ಲ ಟ್ರೀಟ್ಮೆಂಟ್ ಫ್ರೀಯಾಗಿ ಕೊಡುವಂಥದ್ದು ವ್ಯವಸ್ಥೆ ಅವರು ಮಾತಾಡಿದ್ದಾರೆ, ನಮ್ಗೆ ಲೆಟರ್ ಕೊಟ್ಟಿದ್ದಾರೆ, ಅವ್ರ ವಿಚಾರನೂ ಕೂಡ ತಿಳಿಸಂತದ್ದಾಗಿದೆ.
ಅಲ್ಲ ಸರ್, ಇಲ್ಲಿ ಮಾಲೂರು ಜನತೆಗೆ.